ನಮಸ್ಕಾರ ರೀ ಎಲ್ಲರಿಗೂ. ಇಲ್ಲಿ ನೋಡ್ರಿ, ಕರಮ್ ಕುರುಮ್ ಅನ್ನುವಂಥ ಚಕ್ಲಿ ಹೆಂಗೆ ಮಾಡೋದು ಅನ್ನೋದು ನಾವು ತೋರಿಸ್ತೀವ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ರಿ, ನಾವು ನಿನ್ನೆ ರೆಸಿಪಿ ಒಳಗೆ ಚಕ್ಲಿ ಹಿಟ್ಟ ಹೆಂಗೆ ಮಾಡೋದು ಅನ್ನೋದು ತೋರ್ಸಿದೀವ್ರಿ. ಅದ ಹಿಟ್ಟಿಲೇನ ಇವತ್ತ ಚಕ್ಲಿ ಮಾಡಿ ಚಕ್ಲಿ ಹಾಕಿವ್ರಿ ನಾವು ರೆಸಿಪಿ. ಈಗ ನೋಡ್ರಿ, ಹಿಟ್ಟು ಬೀಸ್ಕೊಂಡ್ ಬಂದದ್ದು ಈ ರೀತಿ ಫಸ್ಟ್ ಚಾನಸ್ಕೋಬೇಕ್ರಿ ಅದನ್ನ. ನೋಡ್ರಿ, ಈಗ ಚಾನಸ್ಕೊಳಕತ್ತಿದೀವಿ ಇಲ್ಲಿ. ಈ ರೀತಿ ಒಂದ್ ಸ್ವಲ್ಪ ಚಾನಸ್ಕೊಂಡ್ರ ಏನ್ ಇದ್ದದ್ದೆಲ್ಲ ಹೊಕ್ಕೈತ್ರಿ. ಏನ್ರ ಒಂದ್ ಸ್ವಲ್ಪ ಏನ್ರ ಕಾಳು ದಿನಸತಿ ಬಿದ್ದಿರ್ತೈತ್ರಿ, ಹಂಗ ಹಂಗ ತಗೊಂಡ್ ನಾದ್ಕೋಬಾರ್ದ್ರಿ. ಇಲ್ಲಿ ನೋಡ್ರಿ, ಒಂದ ಮುಷ್ಟಿ ಅಷ್ಟ ಎಳ್ಳು ಹಾಕಾಕತ್ತೀವಿ ನೋಡ್ರಿ, ಬಿಳಿ ಎಳ್ಳ. ನೋಡ್ರಿ, ಎಳ್ಳು ಹಾಕಬೇಕ್ರಿ ಅದಕ್ಕ, ಅಂದ್ರ ಇದಾಕತಿ. ಇಲ್ಲಿ ನೋಡ್ರಿ, ಅಜ್ವಾನ್ ಅದಾವ್ರಿ ಇವು. ಎಳ್ಳು ಎಷ್ಟು ತಗೊಂಡಿವ್ರಲ್ಲ, ಅಜ್ವಾನನು ಅಷ್ಟ ತಗೊಂಡಿವ್ರಿ. ಈ ರೀತಿ ಒಂದ್ ಸ್ವಲ್ಪ ಕೈಯಾಗ ಬಾರ ಹಾಕಿ ತಿಕ್ಕಿ ಕಿಸಿಂದ ಹಾಕಿದ್ರ ಅದ್ರ ಘಮ ಚಲೋ ಬರ್ತೈತ್ರಿ ಅಜ್ವಾನ್ದ. ನೋಡ್ರಿ, ಇಲ್ಲೇ ಈ ರೀತಿ ಎಡ್ಡು ಒಂದ ಪ್ರಮಾಣದಾಗ ಹಾಕಿವ್ರಿ ನಾವು. ಇದು ಖಾರ ಐತ್ರಿ, ಚಾರ್ಮಿಲ. ಬೇಕಾದ್ರ ಮನ್ಯಾಂದ ಹಾಕೋಬೋದ್ರಿ, ನಾವು ಐತ ನಾನು ಹಾಕಿದೀವ್ರಿ. ಈಗ ನೋಡ್ರಿ, ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ ಚಲೋ ತಂಗೆ. ಫಸ್ಟ್ ಮಿಕ್ಸ್ ಮಾಡ್ಕೊಂಡ ಇವು ನೋಡ್ರಿ, ಒಂದು ಸ್ವಲ್ಪ ಕಾದದ ನೀರು ಅದಾವ್ರಿ, ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕಿ ನಾದಾಕತ್ತೀವ್ರಿ. ಚಕ್ಲಿ ಅಂತೂ ಭಾರಿ ಬೆಸ್ಟ್ ಆಗ್ಯಾವ್ರಿ. ನೋಡ್ರಿ, ಈಗ ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೊಂಡನ ನಾದ್ಬೇಕ್ರಿ. ಪೂರ್ತಿ ಒಂದು ಸ್ವಲ್ಪ ಉಗುರು ಬೆಚ್ಚಗ ತರ್ಲೆ ಅದ ರೀತಿ ನೀರಾಗನ ನಾವು ಹಿಟ್ಟು ನಾದ್ಕೊಂಡಿವ್ರಿ. ಬೇಕಾದ್ರೆ ಇದಕ್ಕೆ ಎಣ್ಣೆನೂ ಕಾಸಿ ಹಾಕ್ಬೋದ್ರಿ, ನಾವೇನು ಎಣ್ಣೆ ಹಾಕಿಲ್ಲ. ನೋಡ್ರಿ, ಈಗ ರೆಡಿ ಆಗೈತಿ ನೋಡ್ರಿ. ಇಲ್ಲಿ ಈ ರೀತಿ ಹದ ಆಕೈತ್ರಿ ಹಿಟ್ಟ. ಇಷ್ಟು ಮಾಡಿ ಇಟ್ಕೊಂಡ್ಬಿಟ್ರೆ ಚಕ್ಲಿ ಅಂತೂ ಭಾರಿ ಬೆಸ್ಟ್ ಆಕ್ಕವ್ರಿ. ನೋಡ್ರಿ, ಇದು ಚಕ್ಲಿ ಮನಿ ಐತ್ರಿ ನಮ್ದು, ಹಂಗ ಒತ್ತದೈತ್ರಿ ಇದು ಕೈಲೆ. ಒಂದೊಂದ ಸ್ಟೀಲಿನ ಹಿಂಗೆ ತಿರುಗಿಸು ಇರ್ತಾವ್ರಿ. ನೋಡ್ರಿ, ಈ ರೀತಿ ಇದು ಚಕ್ಲಿ ಮನಿಗೂ ಒಂದು ಸ್ವಲ್ಪ ಎಣ್ಣೆ ಹಚ್ಚಬೇಕ್ರಿ, ಯಾಕಂದ್ರ ಹಿಟ್ಟ ಅಂಟ್ಕೊಳಂಗಿಲ್ಲ. ನೋಡ್ರಿ, ಈ ರೀತಿ ಆದಿಂದ ಇಷ್ಟ ಒಂದೊಂದು ಉಳ್ಳಿ ಏನಾದ್ರೂ ಒಳಗೆ ತುಂಬ್ತೀವ್ರಲ್ಲ, ಈ ರೀತಿ ಒಂದು ಸ್ವಲ್ಪ ಕೈಲಿ ಪ್ರೆಸ್ ಮಾಡಿ ಮಾಡಿ ಹಾಕ್ಬೇಕ್ರಿ. ಈ ರೀತಿ ಮಾಡಿ ತುಂಬಿ ಬಿಡುದ್ರಿ. ಭಾಳ ಜಾಸ್ತಿ ಆದ್ರೆ ತೆಗಿದ್ರಿ. ಈಗ ನಾವಂತೂ ಕರೆಕ್ಟ್ ಹಾಕಿವಿ ನೋಡ್ರಿ ಇಲ್ಲಿ. ಇಷ್ಟ ಆಗಿಬಿಟ್ರೆ ಮುಗೀತ್ರಿ ಚಕ್ಲಿ. ನೋಡ್ರಿ, ಇನ್ನ ಹಾಕ್ತೀವಿ.
ನೋಡ್ರಿ, ಈ ರೀತಿ ಮ್ಯಾಲ ಏನೇನ್ ಚಕ್ಲಿದ್ ಕಾಣ್ಬೇಕಾದ್ರೆ ಹಿಟ್ಟ ಗಟ್ಟಿ ಇಟ್ಕೋಬೇಕ್ರಿ. ಒತ್ತಾಕ ತ್ರಾಸ ಆಕತ್ರಿ. ಆದ್ರ ಆಗ್ಲಿ ಇಲ್ಲ, ನಾವು ಒತ್ತಾಕ ತ್ರಾಸ ಆಕತಿ ಅಂದ್ರೆ ಹಿಟ್ಟು ಮಿದು ಇಟ್ಕೊಂಡ್ವಿ ಅಂದ್ರೆ ಈ ರೀತಿ ಏನೇನ್ ಚಕ್ಲಿ ಆಗುದಿಲ್ರಿ. ನೋಡ್ರಿ, ಮತ್ತ ಈಗ ಕರೆಕ್ಟಾಗಿ ತೋರ್ಸಾತದೀವು. ಇಷ್ಟ ಆಗ್ಬೇಕ್ರಿ ಇದು. ಅಂದ್ರ ಇವು ಎಲ್ಲ ಕರದ ಗುಪ್ಲೇನು ಹಿಂಗ ಇರ್ತಾವ್ರಿ ಏನುಗಳು. ಪೂರ್ತಿ ಸಫಾಯಿ ಬೀಳ್ತತ್ರಿ ಹಿಟ್ಟು ಮಿದು ಆತಂದ್ರ. ನೋಡ್ರಿ, ಈಗ ಇಲ್ಲೇ ಇಷ್ಟು ಕೊಂಡ ಮಾಡಿ ಇಟ್ಕೊಂಡಿವ್ರಿ ನಾವೀಗ. ಇನ್ನ ಇಲ್ಲೇ ಗ್ಯಾಸ್ ಮ್ಯಾಲ ಒಂದು ಕಡಾವಂಗಿ ಇಟ್ಟ ಕಡಾವಂಗಿಗೆ ಎಣ್ಣೆ ಹಾಕಿದೀವಿ ನೋಡ್ರಿ. ಎಣ್ಣೆ ಅಂತೂ ಕಾದೈತಿ ನೋಡ್ರಿ. ಈಗ ಒಂದೊಂದಾಗೆ ಬಿಡ ಆತದೀವು ನೋಡ್ರಿ. ಮಾಡಿ ಇಟ್ಕೊಂಡಂತ ಚಕ್ಲಿ ಕರಿಯಾಕತ್ತೀವಿ ನೋಡ್ರಿ. ಈಗ ಒಬ್ರ ಮಾಡೋರು ಅದಾರಪ್ಪ ಅಂದ್ರೆ ಈ ರೀತಿ ಮಾಡಿ ಇಟ್ಕೊಂಡ ಕರಿಯಾಕ ಚಾಲು ಮಾಡೋದ್ರಿ. ಇಲ್ಲ ಒಬ್ರು ಒತ್ತವ್ರು ಅದಾರು ಚಕ್ಲಿ ಮತ್ತು ಒಬ್ರು ಕರಿದಾದ್ರ ನಡಿತೈತ್ರಿ. ಅವ್ರು ಒತ್ತಿದಂಗೆ ಒತ್ತಿದಂಗೆ ಕರಿಯಾಕ. ಬಾಯಾಗಂತೂ ಚಕ್ಲಿ ಭಾರಿ ಟೇಸ್ಟ್ ಆಗ್ಯಾವ್ರಿ. ಅಲ್ಲಿ ಫಸ್ಟಿಗೆ ನಾವು ಹೆಂಗೆ ಗರಿ ಗರಿ ಆಗ್ಯಾವ ಅನ್ನೋದಕ್ಕೆ ಮುರಿದು ತೋರ್ಸಿವ್ರಿ ನಾವು ಚಕ್ಲಿ. ನೋಡ್ರಿ, ಈಗ ಒಬ್ಬೊಬ್ರ ಅಕ್ಕಿ ಪುಟಾಣಿ ಕುಡಿಸಿ ಅಷ್ಟನು ಬೀಸ್ತಾರ್ರಿ. ಈಗ ನೋಡ್ರಿ, ಇಲ್ಲೇ ರೆಡಿ ಆಗ್ಯಾವ ಚಕ್ಲಿ, ತೆಗಿಯಾಕತ್ತೀವಿ ನೋಡ್ರಿ. ಮತ್ತು ನೋಡ್ರಿ, ಈಗ ಎರಡನೇ ಸಲ ಬಿಡಾತದೀವು ನೋಡ್ರಿ. ಇದೇ ರೀತಿ ಮಾಡಿ ಇಟ್ಕೊಂಡ್ರ ಒಬ್ರ ಇದ್ರೆ ಇದು ಅನುಕೂಲ ಆಕತ್ರಿ. ಮತ್ತು ಹಿಟ್ಟು ಗಟ್ಟಿ ಹೆಂಗೆ ಮಾಡಿ ಇಟ್ಕೊಂಡು ಈ ರೀತಿ ಮಾಡಿದ್ವಿ ಅಂದ್ರೆ ಅಣು ಆಕ್ಕಾವ್ರಿ. ಹಿಟ್ಟು ಮಿದು ಹಿಟ್ಟು ಮಾಡಿದ್ರೆ ಗಾಂವ್ ಆಗುದಿಲ್ರಿ ಎತ್ತಿ ಹಾಕೋದಕ್ಕೆ. ಈಗ ನೋಡ್ರಿ, ಎರಡನೇ ಸಲದನ್ನು ತೆಗ್ದೀವಿ ನೋಡ್ರಿ ಇಲ್ಲೇ. ನೋಡ್ರಿ, ಚಕ್ಲಿ ಅಂತೂ ರೆಡಿ ಆಗ್ಯಾವ್ರಿ. ಈಗ ನೋಡ್ರಿ, ಈಗ ಮತ್ತೊಂದು ಸಲ ಕರ್ದದ್ದು ಹಂಗೆ ಇಲ್ಲಿ ಚಮಚದಾಗ ತೋರ್ಸಾಕತ್ತೀವ್ರಿ. ಈ ರೀತಿ ಗಾಲಿ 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 ಚಂದನ ಆಗ್ಯಾವ್ರಿ ಅಷ್ಟು ಚಕ್ಲಿ. ನೋಡ್ರಿ, ಈಗ ಇಲ್ಲಿ ಇಟ್ಟದೀವಿ ನಾವು ಬುಟ್ಟಿ ಒಳಗೆ ತುಂಬೇನ ಹೆಂಗೆ ಗಾಲಿ ಬಂದಾವ ಅನ್ನೋದು ತೋರ್ಸ್ಯದೀವ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಚಕ್ಲಿ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.